ನಮಸ್ಕಾರ, ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಹಿರಿತನ, ಅನುಭವ, ತ್ಯಾಗ, ಜಾತಿಯ ಟ್ರಂಪ್ ಕಾರ್ಡ್ ರಾಜ್ಯದಲ್ಲಿ ಜೋರಾಯ್ತು ಮೇಲ್ಮನೆ ಮಹಾಕದನ. ದಿಲ್ಲಿಗೆ ಖರ್ಗೆನೋ ಗೌಡರು, ಸೋತ ವಲಸಿಗರ ಭವಿಷ್ಯವೇನು? ಮೇಲ್ಮನೆ ಮಹಾಯುದ್ಧ ರಾಜ್ಯದಲ್ಲಿ ಶುರುವಾಯ್ತು, ಜೋರಾಯ್ತು ಮೇಲ್ಮನೆಯ ಮಹಾಕದನ. ಒಂದೆಡೆ ರಾಜ್ಯಸಭೆ ಮತ್ತು ಒಂದ್ ಕಡೆ ಪರಿಷತ್ನ ಕದನ ಏರ್ಪಡ್ತಾ ಇದೆ. ಎಲ್ಲ ಪಕ್ಷಗಳಲ್ಲೂ ರಾಜಕೀಯ ಚಟುವಟಿಕೆಗಳು ಗರಿಗೆದರಿದಾವೆ. ನಾಯಕರ ಮನೆಗಳಿಗೆ ಆಕಾಂಕ್ಷಿಗಳು ಪರೇಡ್ ಅನ್ನ ಶುರು ಮಾಡಿದ್ದಾರೆ. ಎರಡು ಮೇಲ್ಮನೆಗಳು ಅಂದ್ರೆ ಲೋಕಸಭೆಯ ಅಂದ್ರೆ ರಾಜ್ಯಸಭೆಯಲ್ಲಿ ಒಂದು ಮತ್ತು ಒಂದ್ ಕಡೆ ಮೇ ವಿಧಾನ ಪರಿಷತ್ನಲ್ಲಿ ಒಂದು, ಈ ಎರಡೂ ಕಡೆ ಕೂಡ ಈಗ ಸ್ಥಾನಗಳು ತೆರವಾಗಿರುವಂತ ಹಿನ್ನೆಲೆಯಲ್ಲಿ ಎಲ್ಲರೂ ಕೂಡ ಎಲ್ಲ ಪಕ್ಷದಲ್ಲೂ ಪರೇಡ್ ಅನ್ನ ಮಾಡ್ತಾ ಇದ್ದಾರೆ. ಅವರ ನಾಯಕರ ಮನೆಗಳ ಮುಂದೆ ನಮಗೆ ಟಿಕೆಟ್ ಅನ್ನ ಕೊಡಿ ಅಂತ. ಹಿರಿತನ, ಅನುಭವ, ತ್ಯಾಗ, ಜಾತಿ ಲೆಕ್ಕಾಚಾರ ಜೋರಾಗಿದೆ. ಮೂರು ಪಕ್ಷಗಳಲ್ಲಿ ಸಾಲು ಸಾಲು ಆಕಾಂಕ್ಷಿಗಳು ಇರುವಂತದ್ದು. ಅಭ್ಯರ್ಥಿಗಳ ಆಯ್ಕೆನೆ ನಾಯಕರಿಗೆ ಈಗ ಸವಾಲಾಗಿ ಪರಿಣಮಿಸಿದೆ. ಬಿಜೆಪಿಯಲ್ಲಿ ಬಂಡಾಯ ಸಭೆಗಳ ಮೂಲಕ ಒತ್ತಡವನ್ನ ಹಾಕಲಾಗ್ತಾ ಇದೆ ಟಿಕೆಟ್ಗೋಸ್ಕರ. ಕಾಂಗ್ರೆಸ್ನಲ್ಲಿ ಹಿರಿಯರಿಂದಲೇ ಲಾಬಿ ಶುರುವಾಗಿರುವಂತದ್ದು. ಕಾಂಗ್ರೆಸ್ನಲ್ಲಿ ಕಾದು ನೋಡುವ ತಂತ್ರವನ್ನ ಅನುಸರಿಸ್ತಾ ಇದೆ ಜೆಡಿಎಸ್. ಟೋಟಲ್ ಆಗಿ ರಾಜ್ಯಸಭೆಯ ನಾಲ್ಕು ಸ್ಥಾನಗಳು ಖಾಲಿ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಈಸಿಯಾಗಿ ಬಿಜೆಪಿ ಎರಡು ಸ್ಥಾನಗಳನ್ನ ಗೆಲ್ಬಹುದು. ಬಿಜೆಪಿಯಲ್ಲಿ ರಾಜ್ಯಸಭೆಯ ಎರಡು ಸ್ಥಾನಕ್ಕೆ ಭಾರಿ ಪೈಪೋಟಿ ನಡೀತಾ ಇದೆ. ಎರಡು ಸ್ಥಾನಗಳಿಗೆ ಐವರು ಪ್ರಭಾವಿಗಳು ರೇಸ್ ನಲ್ಲಿ ಇರುವಂತದ್ದು. ಎರಡು ಸ್ಥಾನಕ್ಕೆ ಐವರು ಪ್ರಭಾವಿಗಳು ರೇಸ್ ನಲ್ಲಿದ್ದಾರೆ. ನಮ್ಗೆ ಬೇಕೇ ಬೇಕು ಈ ಬಾರಿ ಟಿಕೆಟ್ ಅಂತ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಸಿಎಂ ಮೇಲೆ ಶುರುವಾಗಿದೆ ಒತ್ತಡದ ತಂತ್ರಗಾರಿಕೆ. ರಮೇಶ್ ಕತ್ತಿ ಪರ ಉಮೇಶ್ ಕತ್ತಿ ಟೀಮ್ ಲಾಬಿಯನ್ನ ಮಾಡ್ತಾ ಇದೆ. ರಮೇಶ್ ಕತ್ತಿ ಅವರ ಪರವಾಗಿ ಸಹೋದರ ಉಮೇಶ್ ಕತ್ತಿ ಅವರ ಟೀಮ್ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ಈಗಾಗಲೇ ಬಂಡಾಯ ಸಭೆಯನ್ನ ನಡೆಸಿ ಒತ್ತಡವನ್ನ ಕೂಡ ಹಾಕಲಾಗ್ತಾ ಇರುವಂತದ್ದು. ಮತ್ತೊಮ್ಮೆ ಆಯ್ಕೆ ಬಯಸಿದ್ದಾರೆ ಪ್ರಭಾಕರ್ ಕೋರೆ ಅವರು. ಅವರ ಸ್ಥಾನವೂ ಕೂಡ ತೆರವಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಆಯ್ಕೆಯನ್ನ ಬಯಸಿದ್ದಾರೆ ಪ್ರಭಾಕರ್ ಕೋರೆ. ಇವರಿಬ್ರು ಕೂಡ ಒಂದೇ ಜಿಲ್ಲೆಯವರು, ಬೆಳಗಾವಿ ಜಿಲ್ಲೆಯವರೇ ಪ್ರಭಾಕರ್ ಕೋರೆ ಮತ್ತೆ ರಮೇಶ್ ಕತ್ತಿ. ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎಂ ನಾಗರಾಜ್ ಅವರು ಕೂಡ ಇಲ್ಲಿ ರೇಸ್ ನಲ್ಲಿ ಇರುವಂತದ್ದು. ಉದ್ಯಮಿ ಪ್ರಕಾಶ್ ಶೆಟ್ಟಿ ಕೂಡ ಒಂದು ಮೇಲ್ಮನೆಯ ಮೇಲೆ ಕಣ್ಣನ್ನ ಇಟ್ಟಿದ್ದಾರೆ. ನನ್ಗೂ ಒಂದ್ ಚಾನ್ಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದೇ ವಾರ ಕೋರ್ ಕಮಿಟಿ ಸಭೆಯಲ್ಲಿ ಹೆಸರನ್ನ ಫೈನಲ್ ಮಾಡ್ಲಾಗುತ್ತೆ. ಬಿಜೆಪಿಯಲ್ಲಿ ರಾಜ್ಯಸಭೆಯಲ್ಲಿ ಪ್ರಮುಖವಾಗಿ ಎರಡು ಸ್ಥಾನಗಳನ್ನ ಈಸಿಯಾಗಿ ಬಿಜೆಪಿ ಗೆಲ್ಬಹುದು. ಆ ಎರಡು ಸ್ಥಾನಗಳಿಗೆ ಯಾರನ್ನ ಅಭ್ಯರ್ಥಿ ಮಾಡೋದು ಅನ್ನುವಂತ ನಿಟ್ಟಿನಲ್ಲಿ ಕೋರ್ ಕಮಿಟಿ ಸಭೆಯಲ್ಲಿ ಬಿಜೆಪಿಯಲ್ಲಿ ನಿರ್ಧಾರ ಆಗುವಂತದ್ದು. ಸೊ ಹೀಗಾಗಿ ಆ ಎರಡು ಸ್ಥಾನಗಳಿಗೋಸ್ಕರ ಸಾಕಷ್ಟು ಜನ ಈಗ ಆಲ್ರೆಡಿ ಲಾಬಿಯನ್ನ ಮಾಡ್ತಾ ಇದ್ದಾರೆ. ಒಂದು ಪ್ರಭಾಕರ್ ಕೋರೆ ಅವರು, ಅವರ ಸ್ಥಾನ ತೆರವಾಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮರು ಆಯ್ಕೆಯನ್ನ ಬಯಸಿದ್ದಾರೆ. ಇನ್ನು ಒಂದ್ ಕಡೆ ರಮೇಶ್ ಕತ್ತಿ ಅವರು, ನಂಗೆ ಲೋಕಸಭೆ ಟಿಕೆಟ್ ಮಿಸ್ ಆಗಿದೆ, ಸೊ ಹೀಗಾಗಿ ರಾಜ್ಯಸಭೆ ಕೊಡ್ತೀನಿ ಅಂತ ಹೇಳಿದ್ರೆ, ಸೊ ನನಗೆ ಈ ಬಾರಿ ಕೊಡ್ಲೇಬೇಕು ಅಂತ ನಾನಾ ತಂತ್ರಗಾರಿಕೆಯನ್ನ ಮಾಡ್ತಾ ಒತ್ತಡವನ್ನ ಹಾಕಿಸಲಾಗ್ತಾ ಇರುವಂತದ್ದು. ರಮೇಶ್ ಕತ್ತಿ ಅವರಿಗೆ ಟಿಕೆಟ್ ಅನ್ನ ಕೊಡ್ಬೇಕು ಅಂತ ಹೇಳಿ. ಇನ್ನ ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷರಾಗಿರುವಂತ ಎಂ ನಾಗರಾಜು ಅವರು ಕೂಡ ಪೈಪೋಟಿಯಲ್ಲಿದ್ದಾರೆ. ಹಾಗೆ ಮುರಳೀಧರ್ ರಾವ್ ಅವರು ಪೈಪೋಟಿಯಲ್ಲಿ ಇರುವಂತದ್ದು. ಅದರ ಜೊತೆಗೆ ಪ್ರಕಾಶ್ ಶೆಟ್ಟಿ ಅವರು ಕೂಡ ಪೈಪೋಟಿಯನ್ನ ಮಾಡ್ತಾ ಇದ್ದಾರೆ. ನಮಗೂ ಕೊಡಿ, ನಾವು ಕೂಡ ಪಕ್ಷಕ್ಕೋಸ್ಕರ ದುಡಿತೀವಿ ಅಂತೆಲ್ಲ ಈಗ ಲೆಕ್ಕಾಚಾರಗಳು ಆರಂಭವಾಗಿರುವಂತದ್ದು. ಇನ್ನೂ ಒಂದ್ ಕಡೆ ಬೇಕಿದ್ರೆ ಬೇರೆ ರಾಜ್ಯದಿಂದ ಯಾರಾದ್ರೂ ಪ್ರಮುಖ ನಾಯಕರು ಬಂದು ಇಲ್ಲಿ ಸ್ಪರ್ಧೆ ಮಾಡಿದ್ರು ಮಾಡ್ಬೋದು ಬಿಜೆಪಿಯಲ್ಲಿ, ಹೇಳಿಕ್ಕಾಗೋದಿಲ್ಲ. ಈ ಹಿಂದೆ ನೋಡಿದ್ವಲ್ಲ, ವೆಂಕಯ್ಯ ನಾಯ್ಡು ಅವರು, ಕಳೆದ ಬಾರಿ ನಿರ್ಮಲಾ ಸೀತಾರಾಮನ್ ಅವರು, ಇವರೆಲ್ಲರೂ ಕೂಡ ಆಯ್ಕೆ ಆಗಿದ್ರು ರಾಜ್ಯಸಭೆಯಿಂದ. ಕರ್ನಾಟಕದಿಂದ ಎಂ ಎಲ್ ಎಗಳು, ಶಾಸಕರು ಆಯ್ಕೆ ಮಾಡುವಂತ ರಾಜ್ಯಸಭೆಯಿಂದ ಆಯ್ಕೆ ಆಗಿದ್ರು. ಸೊ ಬೇರೆ ಅಚ್ಚರಿಯ ಯಾವ್ದಾದ್ರು ಒಂದು ನೇಮ್ ಬರುತ್ತಾ ಅನ್ನುವ ಪ್ರಶ್ನೆನೂ ಕೂಡ ಸಹಜವಾಗಿ ಕಾಡುತ್ತೆ. ನಿಮ್ಗೆ ತೋರಿಸ್ತಾ ಇದ್ವಿ ಯಾರೆಲ್ಲ ಆಕಾಂಕ್ಷಿಗಳು ಇದ್ದಾರೆ ಈಗ ಬಿಜೆಪಿಯಿಂದ ಈಸಿಯಾಗಿ ಆಯ್ಕೆ ಆಗುವಂತ ಎರಡು ಸ್ಥಾನಗಳಿಗೆ ಅನ್ನೋದನ್ನ ತೋರಿಸ್ತಾ ಇದ್ವಿ. ಪ್ರಭಾಕರ್ ಕೋರೆ ಅವರು ಅಟ್ ಪ್ರೆಸೆಂಟ್ ರಾಜ್ಯಸಭಾ ಸದಸ್ಯರು, ಅವರ ಒಂದು ಸ್ಥಾನ ತೆರವಾಗ್ತಾ ಇದೆ, ಅವರು ಮತ್ತೊಮ್ಮೆ ಮರು ಆಯ್ಕೆಯನ್ನ ಬಯಸಿರುವಂತದ್ದು. ಹಾಗೆ ರಮೇಶ್ ಕತ್ತಿ ಮಾಜಿ ಸಂಸದರು, ಹಾಗೆ ಉಮೇಶ್ ಕತ್ತಿ ಅವರ ಸಹೋದರ, ಇವರು ಪೈಪೋಟಿಯನ್ನ ನೀಡ್ತಾ ಇದ್ದಾರೆ. ಪ್ರಮುಖವಾಗಿ ಜಾಸ್ತಿ ಒತ್ತಡವನ್ನ ಹಾಕಿಸ್ತಾ ಇರುವಂತವರೇ ರಮೇಶ್ ಕತ್ತಿ ಅವರು. ಇನ್ನ ಮುರಳೀಧರ್ ರಾವ್ ಅವರು ರಾಜ್ಯ ಬಿಜೆಪಿಯ ಉಸ್ತುವಾರಿ ಆಗಿದ್ದಾರೆ. ಮುರಳೀಧರ್ ರಾವ್ ಅವರು ಇವರು ಕೂಡ ಇಲ್ಲಿಂದ ಆಯ್ಕೆಯಾಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಹೆಸರು ಕೂಡ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. ಮುರಳೀಧರ್ ರಾವ್ ರಾವ್ ಅವರು ಕೂಡ ರಾಜ್ಯಸಭೆಗೆ ಆಯ್ಕೆಯಾಗುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನ ರಾಜ್ಯ ಬಿಜೆಪಿ ಉಪಾಧ್ಯಕ್ಷ ಎಂ ನಾಗರಾಜು ಹಾಗೆ ಪ್ರಕಾಶ್ ಶೆಟ್ಟಿ. ಇನ್ನು ಕಾಂಗ್ರೆಸ್ನಲ್ಲಿ ಹಿರಿಯರಿಂದಲೇ ಲಾಬಿ ಜೋರಾಗಿದೆ. ಒಂದು ಸ್ಥಾನಕ್ಕೆ ಪ್ರಭಾವಿ ನಾಯಕರಿಂದಲೇ ಪೈಪೋಟಿ ಏರ್ಪಟ್ಟಿರುವಂತದ್ದು. ರಾಜ್ಯಸಭೆಗೆ ಒಂದು ಸ್ಥಾನವನ್ನ ಕಾಂಗ್ರೆಸ್ ಈಸಿಯಾಗಿ ಪಡ್ಕೊಳ್ಬಹುದು. ಸೊ ಹೀಗಾಗಿ ಆ ಒಂದು ಸ್ಥಾನಕ್ಕೋಸ್ಕರ ಸಾಕಷ್ಟು ಪೈಪೋಟಿ ನಡೀತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಹಿರಿಯ ನಾಯಕರು ಮಲ್ಲಿಕಾರ್ಜುನ ಖರ್ಗೆ ಅವರು, ಕೆ ಎಚ್ ಮುನಿಯಪ್ಪ ಅವರು, ಮೊಯ್ಲಿ ಅವರು, ವೀರಪ್ಪ ಮೊಯ್ಲಿ ಅವರು, ಬಿ ಕೆ ಹರಿಪ್ರಸಾದ್ ಅವರು. ಬಿ ಕೆ ಹರಿಪ್ರಸಾದ್ ಅವರು ಮರು ಆಯ್ಕೆಯನ್ನ ಬಯಸ್ತಾ ಇರುವಂತದ್ದು. ಅವರ ಸ್ಥಾನ ಕೂಡ ಅಂದ್ರೆ ಅವರ ಒಂದು ಅವಧಿ ಮುಕ್ತಾಯ ಆಗ್ತಾ ಇದೆ, ಅವರು ಕೂಡ ಮರು ಆಯ್ಕೆಯನ್ನ ಬಯಸ್ತಾ ಇದ್ದಾರೆ. ಇವರೆಲ್ಲರೂ ಕೂಡ ಘಟಾನುಘಟಿ ನಾಯಕರು ಕಾಂಗ್ರೆಸ್ನಲ್ಲಿ. ಮಲ್ಲಿಕಾರ್ಜುನ ಖರ್ಗೆ ಅವರು ಸೋಲನ್ನೇ ಅರ್ದಿರ್ಲಿಲ್ಲ, ಆದ್ರೆ ಸೋಲನ್ನ ಕಂಡ್ರು.
ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಮಾಜಿ ಸಚಿವರಾಗಿರುವಂತ ಮುರುಗೇಶ್ ನಿರಾಣಿ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ, ಮುರುಗೇಶ್ ನಿರಾಣಿ ಮಾತಾಡೋದು.
ಎಸ್ ಸರ್, ಗೊತ್ತಾಯ್ತು. ಇಲ್ಲಿ ಬಿಜೆಪಿಯಲ್ಲಿ ಸಾಕಷ್ಟು ಪೈಪೋಟಿ ಇದೆ, ಎರಡು ಸ್ಥಾನ ಈಸಿಯಾಗಿ ಆಯ್ಕೆ ಮಾಡಬಹುದು ರಾಜ್ಯಸಭೆಗೆ. ಸೊ ಯಾವ ಒಂದು ಹೆಸರನ್ನ ನೀವು ಹೇಳಲಿಕ್ಕೆ ಇಷ್ಟಪಡ್ತೀರಾ ಅಂತ? ಇಲ್ಲಿ ಶಾಸಕರ ಸಭೆಯನ್ನ ಕೂಡ ಕರೆಯಲಾಗ್ತದೆ ಈ ವೀಕ್ ಎಂಡ್ ಒಳಗೆ.
ಸರ್ ಏನಿದೆ, ರಾಜ್ಯಸಭಾ ಆಗಲಿ ವಿಧಾನ ಪರಿಷತ್ ಆಗಲಿ ನಮ್ಮ ರಾಜ್ಯ ನಾಯಕರು ಮತ್ತು ರಾಷ್ಟ್ರೀಯ ನಾಯಕರು, ಪರಿವಾರದ ಹಿರಿಯರು ಎಲ್ಲರೂ ಸೇರಿ ಅದನ್ನು ಫೈನಲ್ ಮಾಡ್ತಾರೆ.
ಹ್ಮ್
ಅದರಲ್ಲಿ ಈಗ ಕೇಳಿ ಬರ್ತಿರುವಂತ ಹೆಸರಂದ್ರೆ ನಮ್ಮ ಡಾಕ್ಟರ್ ಪ್ರಭಾಕರ್ ಕೋರೆ ಅವರು ಎರಡು ಬಾರಿಗೆ ಈಗಾಗಲೇ ರಾಜ್ಯಸಭಾ ಕೊಟ್ಟಿದ್ದಾರೆ ಬಿಜೆಪಿಯಿಂದ, ಹಿಂದೆ ಅವರು ಕಾಂಗ್ರೆಸ್ ನಿಂದನೂ ಆಗಿರುವಂತವರು, ಅವರು ಮೂರನೇ ಬಾರಿಗೆ ಅಪೇಕ್ಷಿತರು. ನಂತರ ರಮೇಶ್ ಕತ್ತಿ ಅವರು ಲೋಕಸಭೆ ಸದಸ್ಯರಾಗಿ ಕೆಲಸ ಮಾಡಿರುವಂತವರು, ನಂತರ ಅವ್ರಿಗೆ ಬಿಜೆಪಿಯಿಂದ ಪಾರ್ಲಿಮೆಂಟ್ಗೆ ಟಿಕೆಟ್ ಸಿಗ್ಲಿಲ್ಲ ಆ ಟೈಮ್ದಲ್ಲಿ, ಅವಾಗನು ಅವರು ಒಬ್ಬರು ರಾಜ್ಯಸಭಾ ಟಿಕೆಟ್ ಪ್ರಮುಖ ಆಕಾಂಕ್ಷಿಯರು. ನಂತರ ವಿಜಯ್ ಸಂಕೇಶ್ವರ್ ಅವರು, ಅವರು ಸಹಿತ ಒಂದು ಪಾರ್ಲಿಮೆಂಟ್ ಟಿಕೆಟ್ ಅನ್ನೇ ಅವ್ರ ಹಿಂದೆ ಹುಬ್ಬಳ್ಳಿಗೆ ಬಿಟ್ಟು ಕೊಟ್ಟಿರುವಂತವ್ರು ಮತ್ತು ಒಂದು ಒಳ್ಳೆಯ ಸಮಾಜದಲ್ಲಿ ಹೆಸರಿರುವಂತವ್ರು, ಅವರು ಸಹಿತ ಕೊಡ್ಬ ಕೊಡ್ಬೋದು ಅನ್ನುವಂಥದ್ದು ಅಲ್ಲಿ ಒಂದು ಅಪೇಕ್ಷೆ ಇದೆ. ನಂತರ ನಮ್ಮ ಪಕ್ಷ ಸಂಘಟನೆಯಲ್ಲಿ ಮತ್ತು ಪಕ್ಷಕ್ಕೆ ಆಧಾರ ಸ್ತಂಭವಾಗಿ ಕೆಲಸ ಮಾಡಿರುವಂತ ದಿವಂಗತ ಅನಂತಕುಮಾರ್ ಅವರ ಮನೆಯವರು, ಅವರು ಡಾಕ್ಟರ್ ತೇಜಸ್ವಿನಿ ಅವರಿಗೇನೆ ಲೋಕಸಭೆ ಟಿಕೆಟ್ ಸಿಗ್ಬೋದು ಅನ್ನುವಂತ ನಿರೀಕ್ಷೆ ಇತ್ತು. ಕೊನೆ ಮೊಮೆಂಟ್ ಅಲ್ಲಿ ಅದು ತಪ್ಪಿ ಮತ್ತೆ ಅವರಿಗೆ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾಗಿ ಕೆಲಸ ಮಾಡುವಂತ ಅವಕಾಶ ಸಿಕ್ಕಿದೆ, ಅವ್ರಿಗೂ ಕೊಡ್ಬೋದು ಅನ್ನುವಂತ ಒಂದು ಲೆಕ್ಕಾಚಾರ ಇದೆ ನಾಲ್ಕರಲ್ಲಿ. ನನಗೆ ಗೊತ್ತಿರುವಂತದ್ದು ಈ ನಾಲ್ಕೈದು ಜನ ನನ್ ಗಮನಕ್ಕೆ ಬಂದಿದೆ. ಇದನ್ನ ಬಿಟ್ಟು ಸಹಿತ ನಮ್ಮ ಗೋಲ್ಡ್ ಪಿಂಚ್ ಹೋಟೆಲ್ ಓನರ್ ಆಗಿರುವಂತ ಪ್ರಕಾಶ್ ಶೆಟ್ಟಿ ಅವರು ಲಾಸ್ಟ್ ಟೈಮ್ ಕೇಳಿದ್ರು, ಈ ಸಲ ಅವ್ರ ಹೆಸರನ್ನು ಕೇಳಿ ಬರ್ತಾ ಇದೆ.
ಓಕೆ,
ಇದನ್ನ ಬಿಟ್ಟು ಸಹಿತ ಇನ್ನು ನಮ್ಮ ರಾಜ್ಯ ನಾಯಕರಿಗೆ, ರಾಷ್ಟ್ರೀಯ ನಾಯಕರಿಗೆ, ಕೋರ್ ಕಮಿಟಿ ಅವರಿಗೆ ಯಾರು ಭೇಟಿಯಾಗಿದ್ದಾರೆ ಅನ್ನುವಂಥದ್ದು ನಮ್ ಗಮನ.
ಸೊ ಇವರೆಲ್ಲ ಪೈಪೋಟಿ ಇದ್ದಾರೆ, ಯಾರು ಆಯ್ಕೆ ಆದ್ರೂ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. Thank you so much sir news eighteen ಜೊತೆ ಮಾತನಾಡಿದ್ದಕ್ಕೆ. ಸೊ ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ಹಾಲಿ ರಾಜ್ಯಸಭಾ ಸದಸ್ಯರಾಗಿರುವಂತಹ ಪ್ರಭಾಕರ್ ಕೋರೆ ಅವರೇ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಈಗ ಎರಡು ಸ್ಥಾನಗಳು ತೆರವಾಗ್ತಾ ಇದೆ, ಅದು ನಿಮ್ಮ ಸ್ಥಾನನೂ ಕೂಡ ತೆರವಾಗ್ತಾ ಇರುವಂತದ್ದು. ಮತ್ತೊಮ್ಮೆ ಆಯ್ಕೆಯನ್ನ ಬಯಸಿದ್ದೀರಾ?
ಅಲ್ಲ, ನಾವ್ ಅನ್ಕರ್ರಿ ಬೈಕ್ ಬಯಸಿದ್ದು ಸತ್ಯ, ಎಲ್ಲ ಎಲ್ಲರಿಗೂ ಭೇಟಿಯಾಗಿ ಈ ಸಲ ಒಂದ್ ಕೊಡ್ರಿ ನಮ್ಗಂತ ನಾವು ಕೇಳಿದೀವಿ.
ಹೇಳಿ ಹೇಳಿ ಸರ್. ಸರ್ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಕೇಳ್ದ, ಟ್ರಾವೆಲ್ ಮಾಡ್ತಾ ಇದ್ದೀನಿ.
ಓಕೆ ಓಕೆ,
ನಿಮ್ದು ಕೇಳ್ತಾ ಇದೆ. ಅಲ್ಲ, ಪಕ್ಷದ ಏನು ಹೈಕಮಾಂಡ್ ಏನ್ ಹೇಳ್ತದ ಅದ ಆದೇಶ ಪ್ರಕಾರ ನಾವು ಹೋಗ್ತೀವಿ.
ಹ್ಮ್ ಹ್ಮ್ ಸರ್, ನೀವು ಭೇಟಿಯಾದಂತ ಸಂದರ್ಭದಲ್ಲಿ ಯಾವ ರೀತಿಯಾದಂತ ಭರವಸೆ ಸಿಕ್ಕಿದೆ ಅಂತ?
ಭರವಸೆ ನಮ್ಗೆ ಯಾರ್ದೂ ಸಿಕ್ಕಿಲ್ಲ.
ಆದ್ರೆ ನಾವೆಲ್ಲರಿಗೂ ಭೇಟಿಯಾಗೋದು ಕರ್ತವ್ಯ ಅದ.
ಹೌದು, ಹ್ಮ್ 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 ಹ್ಮ್
ಎಲ್ಲರಿಗೂ ಭೇಟಿಯಾಗಿದ್ದೀವಿ, ಅಧ್ಯಕ್ಷರಿಗೆ ಭೇಟಿಯಾಗಿದ್ದೀವಿ, ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿದ್ದೀವಿ, ಎಲ್ಲರಿಗೂ ಮುಖಂಡರಾದ ಬಹಳಷ್ಟು ಮುಖಂಡರಿಗೆ ಎಲ್ಲರಿಗೂ ಭೇಟಿಯಾಗಿದ್ದೀವಿ.
ಹ್ಮ್ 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 ನೋಡೋಣ ಅಂತ ಹೇಳಿದಾರೆ ನಿಮ್ಗೆ.
ಆ ನೋಡೋಣ ಏನು ಕಮ್ಮಿ
ಹಾ, ಓಕೆ. ಅದೇ ನಿಮ್ಮ ಜಿಲ್ಲೆಯವರೇ ಮತ್ತೊಬ್ರು ಆಕಾಂಕ್ಷಿ ಇದ್ದಾರೆ, ರಮೇಶ್ ಕತ್ತಿ ಅವರು, ಉಮೇಶ್ ಕತ್ತಿ ಅವರ ಸಹೋದರ.
ಅಲ್ಲ, ಸುಮಾರು ಅಲ್ಲ
ಅವರು ಕೂಡ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ, ನಮಗೂ ಬೇಕು, ನಾನು ರಾಜ್ಯಸಭಾ ಸದಸ್ಯ ಆಗ್ಬೇಕು, ನಾನು ಕೂಡ ಒಬ್ಬ ಆಕಾಂಕ್ಷಿ ಅಂತ. ಏನ್ ಹೇಳ್ತೀರಿ ಇದಕ್ಕೆ?
ಅಲ್ಲ ಸುಮಾರು ಜನ ಕೇಳ್ತಾರೆ, ಅದ್ರಾಗ ಏನ್ ತಪ್ಪದ? ಅವ್ರು ಕೇಳೋದು ತಪ್ಪಲ್ಲಲ್ಲ, ಅವರು ಪಕ್ಷದಲ್ಲಿದ್ದಾರೆ, ಪಕ್ಷದಾಗ ಕೇಳೋದು ತಪ್ಪಲ್ಲಲ್ಲ.
ಹ್ಮ್ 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 ಹ್ಮ್
ಸುಮಾರು ಜನ ಕೇಳ್ತಾ ಇದ್ದಾರೆ. ಅದು ಕೊಟ್ಟದ್ದು ಕೊಡೋದು ಇವರು ಹೈಕಮಾಂಡ್ ಬಿಟ್ಟದ್ದು ವಿಷಯ.
ಹ್ಮ್ ಹ್ಮ್ ಹ್ಮ್
ಯಾರಿಗ್ ಯಾರಿಗ್ ಕೊಡೋದು ಯಾರಿಗ್ ಬಿಡೋದು ಅವ್ರಿಗೆ ಬಿಟ್ಟದ್ದು.
ಹ್ಮ್ ಹ್ಮ್ ಬೆಳಗಾವಿ ರಾಜಕಾರಣದ್ದೇ ಪ್ರತಿ ಬಾರಿ ಕೂಡ ಸದ್ದಾಗುತ್ತೆ. ಈ ಬಾರಿ ರಾಜ್ಯಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ದಾಗ್ತಾ ಇದೆ. ಈ ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಏನು ಸಜ್ಜಾಗೂ ಪ್ರಶ್ನೆ ಇಲ್ಲಲ್ಲ.
ಹ್ಮ್
ಅಲ್ಲ, ಮೊದಲಿಂದನೂ ಬೆಳಗಾವ್ ಹೋರಾಟ, ಪಕ್ಷದಾಗ ಇಟ್ಕೊಂಡು ಹೋರಾಟ ಮಾಡೋದೇನ್ ತಪ್ಪಲ್ಲಲ್ಲ.
ಹ್ಮ್ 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 ಸೊ ನಿಮ್ಗೆ ಸರ್ ಈಗ ಸಪೋರ್ಟ್ ಆಗಿ ಶಾಸಕರು ಬೇಕೇ ಬೇಕು, ಶಾಸಕರ ಬೆಂಬಲ ಅಂತೂ ತುಂಬಾ ಅಗತ್ಯ ಈ ಒಂದು ರಾಜ್ಯಸಭೆ ಎಲೆಕ್ಷನ್ ಸಂದರ್ಭದಲ್ಲಿ. ನಿಮ್ಗೆ ಆ ಶಾಸಕರ ಬೆಂಬಲ ಎಲ್ಲ ಇದೆಯಾ ಸರ್?
ಅಲ್ಲ, ಅವರೇ ಅವರೇ ಓಟ್ ಹಾಕೋರಲ್ಲ ಶಾಸಕರು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಮ್ಮೆ ಆ ಮೇಲಿನವ್ರು ನಮ್ದು ಫೈನಲ್ ಮಾಡಿದ್ರೆ ಹೋಗಿ ಎಲ್ಲರ ಜೊತೆಗೆ ನಮಸ್ಕಾರ ಮಾಡಿ ಕೇಳ್ತೀನಿ ಎಲ್ಲರಿಗೂ
ಹ್ಮ್ ಟಿಕೆಟ್ ಸಿಗುವಂತ ವಿಶ್ವಾಸ ಇದೆ.
ಸಪೋರ್ಟ್. ಅಲ್ಲ, ಪ್ರಯತ್ನ ಅದೇ, ವಿಶ್ವಾಸ ಮೇಲ್ ಬಿಟ್ಟದ್ದು, ಮೇಲಿನವ್ರಿಗೆ ಬಿಟ್ಟದ್ದು.
Okay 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 thank you so much Prabhakar Kore ಅವರೇ, ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ. ಸೇನಾ ಕಾಂಗ್ರೆಸ್ನಲ್ಲಿ ಒಂದು ಸೀಟಿಗೋಸ್ಕರ ಸಾಕಷ್ಟು ಲೆಕ್ಕಾಚಾರಗಳು ಆರಂಭವಾಗಿರುವಂತದ್ದು. ಈಗ ಆಲ್ರೆಡಿ ಪ್ರಮುಖವಾಗಿ ಕೇಳಿ ಬರ್ತಾ ಇರುವಂತಹ ಹೆಸರು ಅಂದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು, ಅವರ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಅದರ ಜೊತೆಗೆ ಈಗ ರಾಜ್ಯಸಭಾ ಸದಸ್ಯರಾಗಿರುವಂತಹ ಬಿ ಕೆ ಹರಿಪ್ರಸಾದ್ ಅವರ ಸ್ಥಾನ ತೆರವಾಗ್ತಾ ಇದೆಯಲ್ಲ, ಅವರು ಕೂಡ ಪ್ರಮುಖ ಆಕಾಂಕ್ಷಿ, ಪುನರಾಯ್ಕೆಯನ್ನ ಬಯಸಿರುವಂತದ್ದು. ಅದರ ಜೊತೆಗೆ ಮಾಜಿ ಕೇಂದ್ರ ಸಚಿವರಾಗಿರುವಂತಹ ವೀರಪ್ಪ ಮೊಯ್ಲಿ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗೇನೆ ಮಾಜಿ ಕೇಂದ್ರ ಸಚಿವರಾಗಿರುವಂತಹ ಮುನಿಯಪ್ಪ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಜೆಡಿಎಸ್ಗೆ ಸ್ವತಂತ್ರವಾಗಿ ಆಯ್ಕೆ ಆಗುವಂತ ಶಕ್ತಿ ಇಲ್ಲ. ನಾವು ಬಿಜೆಪಿ ಕಾಂಗ್ರೆಸ್ನದ್ದನ್ನ ನೋಡ್ತಾ ಇದ್ವಿ. ಕಾಂಗ್ರೆಸ್ ಈಸಿಯಾಗಿ ಒಂದು ಸ್ಥಾನ ಗೆಲ್ಬಹುದು, ಬಿಜೆಪಿ ಈಸಿಯಾಗಿ ಎರಡು ಸ್ಥಾನವನ್ನ ಗೆಲ್ಬಹುದು. ಜೆಡಿಎಸ್ಗೆ ಟಫ್ ಇದೆ, ಯಾಕೆಂದ್ರೆ ಇರುವಂತದ್ದು ಮೂವತ್ನಾಲ್ಕು ಶಾಸಕರಾಗಿರುವಂತ ಹಿನ್ನೆಲೆಯಲ್ಲಿ ಇನ್ನೂ ಹದಿನಾಲ್ಕು ಶಾಸಕರ ಕೊರತೆ ಎದುರಾಗುತ್ತೆ. ಸೊ ಹೀಗಾಗಿ ಜೆಡಿಎಸ್ ಏನ್ ಮಾಡುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಗೌಡ್ರು ಸ್ಪರ್ಧಿಸಿದ್ರೆ ಕಾಂಗ್ರೆಸ್ ಬೆಂಬಲವನ್ನ ಕೊಡುವಂತ ಸಾಧ್ಯತೆ ಇದೆ. ಆದ್ರೆ ಹಿಂಬಾಗಿಲ ರಾಜಕಾರಣವನ್ನ ಮಾಡೋದಕ್ಕೆ ಹಿಂದೇಟನ್ನ ಹಾಕ್ತಾ ಇದ್ದಾರೆ ಗೌಡ್ರು. ಹಿಂಬಾಗಿಲ ಪ್ರವೇಶಕ್ಕೆ ಒಪ್ತಾ ಇಲ್ವಂತೆ ದೇವೇಗೌಡರು. ಮತ್ತೊಮ್ಮೆ ಆಯ್ಕೆಯನ್ನ ಬಯಸಿದ್ದಾರೆ ಕುಪೇಂದ್ರ ರೆಡ್ಡಿ ಅವರು. ಅವರ ಒಂದು ರಾಜ್ಯಸಭಾ ಒಂದು ಅವಧಿ ಮುಕ್ತಾಯ ಆಗ್ತಾ ಇದೆ. ಸೊ ಅದರಿಂದನೇ ಅಲ್ಲಿ ರಾಜ್ಯಸಭಾ ಸ್ಥಾನಗಳು ತೆರವಾಗ್ತಾ ಇರುವಂತದ್ದು. ಇನ್ನೂ ಅಂತಿಮ ನಿರ್ಧಾರವನ್ನ ಕೈಗೊಂಡಿಲ್ಲ ದೇವೇಗೌಡರು. ಏನ್ ಮಾಡ್ಬೇಕು, ಏನು ಎತ್ತ, ನಾವು ರಾಜ್ಯಸಭೆಗೆ ಸ್ಪರ್ಧೆ ಮಾಡ್ಬೇಕಾ ಅಥವಾ ಒಂದು ವೋಟ್ಗಳನ್ನ ಕಾಂಗ್ರೆಸ್ಗೆ ಏನಾದ್ರು ಶೇರ್ ಮಾಡ್ಕೊಳ್ಬೇಕಾ, ಬಿಜೆಪಿಗೆ ಶೇರ್ ಮಾಡ್ಕೊಳ್ಬೇಕಾ, ಏನು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ಬಿಜೆಪಿ ಬೆಂಬಲಕ್ಕೂ ಕೂಡ ಕೆಲ ಶಾಸಕರಿಂದ ಒತ್ತಾಯವನ್ನ ಮಾಡ್ಲಾಗ್ತಾ ಇದೆ. ಶಾಸಕರ ಅಭಿಪ್ರಾಯವನ್ನ ಸಂಗ್ರಹಿಸ್ತಾ ಇದ್ದಾರಂತೆ ದೇವೇಗೌಡರು. ಕಾದು ನೋಡುವಂತ ತಂತ್ರಕ್ಕೆ ಮೊರೆ ಹೋಗಿದ್ದಾರೆ ವರಿಷ್ಠರು. ಇನ್ನು ಈ ಕುರಿತಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಮಾಜಿ ಸಚಿವರಾಗಿರುವಂತ ಸಾರಾ ಮಹೇಶ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಈಗ ರಾಜ್ಯಸಭೆ ಮತ್ತೆ ವಿಧಾನ ಪರಿಷತ್ನ ಸ್ಥಾನಗಳು ತೆರವಾಗ್ತದೆ. ಈಗ ಆಲ್ರೆಡಿ ರಾಜ್ಯಸಭೆಗೆ ಎಲೆಕ್ಷನ್ ಕೂಡ ಘೋಷಣೆ ಆಗಿದೆ, ಅದು ನಿಮಗೂ ಕೂಡ ಗೊತ್ತಿದೆ.
ಹೌದು
ಜೆ ಡಿ ಎಸ್ ನ ನಿರ್ಧಾರ ಏನಾಗಿದೆ ಸರ್ ಈಗ?
ಸರ್, ನಾವೆಲ್ಲರೂ ಒಟ್ಟಾರೆ ದೇವೇಗೌಡರು ಸಾಹೇಬರು ಇಂಥ ಪರಿಸ್ಥಿತಿನಲ್ಲಿ ಕೇಂದ್ರದಲ್ಲಿ ಇರಬೇಕು, ಹಾಗಾಗಿ ತಾವೇನೆ ನಿಲ್ಬೇಕು ಅಂತೇಳಿ ಎಲ್ಲರೂ ಒತ್ತಾಯ ಮಾಡಿದೀವಿ.
ಹೌದು. ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರು ಇನ್ನೂ ಅವ್ರ ತೀರ್ಮಾನನ ಹೇಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮೆಲ್ಲರ ಒತ್ತಾಯ ಅದೇ ಇದೆ, ಎಲ್ಲಾ ಶಾಸಕರು ಅದೇ ಆಗು ಅದೇ ಹೇಳಿದೆ.
ಹ್ಮ್ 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 ಆ, ಇಲ್ಲಿ ನಿನ್ನೆ ಒಂದ್ ಕಡೆ ಮಾತಾಡುವಂತ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ಹಿಂಬಾಗಿಲ ರಾಜಕಾರಣ ಇದುವರೆಗೂ ದೇವೇಗೌಡರು ಮಾಡ್ದಂತವ್ರಲ್ಲ, ಬಟ್ ರಾಜ್ಯಸಭೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ನಿರ್ಧಾರ ಅಂತೂ ಆಗಿಲ್ಲ ಅಂತ ಹೇಳ್ತಾ ಇದ್ರು.
ಇಲ್ಲ, ಅದು ಅದು
ಕಾಂಗ್ರೆಸ್ನ ಸಪೋರ್ಟ್ ಬಯಸ್ತಾ ಇದೆಯಾ ಜೆ ಡಿ ಎಸ್ ಇಲ್ಲಿ?
ಇಲ್ಲ, ಅದು ರೀಸನ್ ಏನಂದ್ರೆ ಈಗ ಇಂಥ ಪರಿಸ್ಥಿತಿನಲ್ಲಿ ಈ ರಾಜ್ಯಕ್ಕೆ ಸ್ವಲ್ಪ ಹಿರಿಯ ರಾಜಕಾರಣಿಗಳು ಬೇಕು.
ಹ್ಮ್ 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 ಹೌದು ಹೌದು.
ಅಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಖರ್ಗೆ ಅವ್ರನ್ನ ಮತ್ತೆ ಇಲ್ಲಿ ನಮ್ಮಿಂದ ನಾವು ದೇವೇಗೌಡರು ಸಾಹೇಬ್ರು, ಇವರಿಬ್ರು ಹಿರಿಯ ಮುತ್ಸದಿಗಳು, ಇವರಿಬ್ರು ಹೋಗ್ಬೇಕು ಅನ್ನೋದು ನಮ್ಮೆಲ್ಲ ನಮ್ಮಗಳ ಅಭಿಪ್ರಾಯ ಇದೆ.
ಹ್ಮ್ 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 ಓಕೆ ಓಕೆ
ಕಾಂಗ್ರೆಸ್ನವ್ರು ಏನ್ ತೀರ್ಮಾನ ಮಾಡ್ತಾರೆ ಗೊತ್ತಿಲ್ಲ, ಬಟ್ ನಾವೆಲ್ಲರೂ ಈ ಸಂದರ್ಭದಲ್ಲಿ ತಾವಿದ್ದಿದ್ರೆ ಒಂದಷ್ಟು ಕೇಂದ್ರ ಸರ್ಕಾರದ ಗಮನ ಸೆಳೆಯೋದ್ರಲ್ಲಿ ಸಫಲ ಆಗ್ತಿದ್ರು ಅನ್ನುವಂಥದ್ದು ನಮ್ಮೆಲ್ಲರೂ ಒತ್ತಾಯ.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನೇ ಆ ತರ ಇಲ್ಲಿವರೆಗೆ ನಾನು ಹಿಂಬಾಗ್ಲು ಪ್ರವೇಶ ಮಾಡಿಲ್ಲ ಅನ್ನೋ ಕಾರಣಕ್ಕೇನೆ ದೇವೇಗೌಡರು ಸಾಹೇಬ್ರು ಸ್ವಲ್ಪ ಬೇಡ ಅಂತ ಕಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ.
ಓಕೆ, ಹಿಂದೇಟಾಗ್ತಿರೋದು,
ಬಟ್ ನಾವೆಲ್ಲರೂ ಒತ್ತಡ ಹಾಕಿ ಒಪ್ಸುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಒತ್ತಡ ಆಗ್ತಿದ್ದೀರ.
ಈಗ ಮೊನ್ನೆ ಮಂಡ್ಯ ಟೀಮ್ ಹೋಗಿ ಬಂದಿದೆ, ನಾವುಗಳು ಹೋಗಿ ಈಗಾಗಲೇ ಮಾತಾಡಿದೀವಿ, ನಾವೆಲ್ಲರೂ ಒತ್ತಡ ಮಾಡ್ತಾ ಇದ್ದೀವಿ.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ನಾವು ಶಾಸಕಾಂಗ ಸಭೆನಲ್ಲೂ ಸಹ ನಾವು ತೀರ್ಮಾನನ ಮಾಡಿದೀವಿ, ಒತ್ತಾಯ ಮಾಡಿದ್ವಿ.
ಹ್ಮ್ okay, thank you so much Sara Mahesh ಅವರೇ ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ್ದಕ್ಕೆ.
ಆಯ್ತು, ನಮಸ್ಕಾರ.
ಸರ್, ಗಮನಿಸಿದ್ರಲ್ಲ, ರಾಜ್ಯಸಭೆಯ ಚುನಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇವೇಗೌಡರಿಗೆ ಒತ್ತಡವನ್ನ ಹಾಕಲಾಗ್ತಾ ಇದೆ. ಸರ್, ನಮ್ಮ ಕರ್ನಾಟಕವನ್ನ ಪ್ರತಿನಿಧಿ ಪ್ರತಿನಿಧಿಸೋದಕ್ಕೆ ಹಿರಿಯರಾದಂತ ನೀವು ಹೋಗ್ಲೇಬೇಕು ಅಂತ ಜೆಡಿಎಸ್ ನ ಶಾಸಕರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಆದ್ರೆ ದೇವೇಗೌಡರು ಇದುವರೆಗೂ ಈ ಕ್ಷಣದವರೆಗೂ ಕೂಡ ಓಕೆ ಅಂತ ಹೇಳಿಲ್ವಂತೆ. ಮಂಡ್ಯ ಶಾಸಕರು ನಿನ್ನೆ ಅಷ್ಟೇ ಹೋಗಿದ್ರಂತೆ, ಮೈಸೂರಿನ ಶಾಸಕರು ಕೂಡ ಹೋಗಿದ್ದಾರಂತೆ. ದೇವೇಗೌಡರನ್ನ ಒಪ್ಪಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕಾಂಗ ಸಭೆಯಲ್ಲೂ ಕೂಡ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿರ್ಧಾರವನ್ನ ತಗೊಳ್ತಾರೆ ಅಂತ ಈಗಷ್ಟೇ ಸಾರಾ ಮಹೇಶ್ ಅವರು ಮಾತನಾಡ್ತಾ ಹೇಳ್ತಾ ಇದ್ರು. ಸೊ ಏನಾಗುತ್ತೆ, ರಾಜ್ಯಸಭೆಗೆ ನಿಂತ್ಕೊಳ್ತಾರ ದೇವೇಗೌಡರು ಅನ್ನೋದನ್ನ ಕಾದ್ ನೋಡ್ಬೇಕು.
ಸೊ ಒಂದು ರಾಜ್ಯಸಭೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಇದ್ವಿ, ಏನೇನ್ ಆಗ್ತಾ ಇದೆ. ನಾಲ್ಕು ಸ್ಥಾನಗಳ ವಿಚಾರಕ್ಕೆ ಸಾಕಷ್ಟು ಪೈಪೋಟಿ ಏರ್ಪಟ್ಟಿರುವಂತದ್ದು. ಅದೇ ರೀತಿಯಾಗಿ ಪರಿಷತ್ನ ಸ್ಥಾನಗಳು ಕೂಡ ಖಾಲಿ ಆಗ್ತಾ ಇದೆ. ಪರಿಷತ್ಗೂ ತಿಂಗಳಾಂತ್ಯಕ್ಕೆ ದಿನಾಂಕ ಘೋಷಣೆ ಆಗುವಂತ ಸಂಭವ ಇರುವಂತದ್ದು. ಬಿಜೆಪಿ ಮೂರು ಸ್ಥಾನಗಳನ್ನ ಈಸಿಯಾಗಿ ಗೆಲ್ಬೋದು, ಕಾಂಗ್ರೆಸ್ ಎರಡು ಸ್ಥಾನಗಳನ್ನ ಈಸಿಯಾಗಿ ಗೆಲ್ಬೋದು, ಜೆಡಿಎಸ್ ಒಂದು ಸ್ಥಾನವನ್ನ ಈಸಿಯಾಗಿ ಗೆಲ್ಬೋದು. ಅವರ ಶಾಸಕರ ಬಲದಿಂದ ಭಾರಿ ಕುತೂಹಲವನ್ನ ಮೂಡಿಸಿದೆ ಪರಿಷತ್ನ ಕದನ. ಏಕೆಂದ್ರೆ ಸಾಕಷ್ಟು ಜನ ಆಕಾಂಕ್ಷಿಗಳು ಇದ್ದಾರೆ ಮೂರು ಪಕ್ಷಗಳಲ್ಲೂ. ಕುತೂಹಲವನ್ನ ಕೆರಳಿಸಿರುವಂತದ್ದು ಬಿಜೆಪಿಯ ರಾಜಕೀಯ. ಆಡಳಿತ ಪಕ್ಷ ಯಾವ್ದಿರುತ್ತೆ ಆ ಒಂದು ಪಕ್ಷದಲ್ಲಿ ಸಾಕಷ್ಟು ಪೈಪೋಟಿ ಇದ್ದೇ ಇರುತ್ತೆ, ಆಕಾಂಕ್ಷಿಗಳು ಜಾಸ್ತಿ ಇದ್ದೇ ಇರ್ತಾರೆ. ಅದೇ ರೀತಿಯಾಗಿ ಆಪರೇಷನ್ ಕಮಲದ ಮುಖಾಂತರ ಸರ್ಕಾರವನ್ನ ರಚಿಸಿರುವಂತ ಬಿಜೆಪಿಯಲ್ಲಿ ಸಾಕಷ್ಟು ಪೈಪೋಟಿ ಇದೆ. ಎಂ ಟಿ ಬಿ ನಾಗರಾಜ್, ವಿಶ್ವನಾಥ್ ಅವರು, ಶಂಕರ್ ಅವರು, ಸಿ ಪಿ ಯೋಗೇಶ್ವರ್ ಅವರು, ನಿರಾಣಿ ಅವರ ಸಹೋದರ, ಈ ರೀತಿಯಾಗಿ ಸಾಕಷ್ಟು ಒಂದು ಲೈನೇ ದೊಡ್ಡ ಬಾಲ ಇರುವಂತದ್ದು. ಸೊ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಬಿಜೆಪಿಯಲ್ಲಿ ವಲಸಿಗರ ಪರ ವಿರೋಧ ವ್ಯಕ್ತವಾಗ್ತಾ ಇದೆ. ಯಾರ್ ಏನ್ ಹೇಳಿದ್ರು ಅಂತ ಕೇಳ್ಕೊಂಬರೋಣ.
ಎಂ ಟಿ ಬಿ ನಾಗರಾಜ್ ಅವರು ಈ ಸರ್ಕಾರ ಬರೋವಂಥದ್ದಕ್ಕೆ ಬಹಳ ಪ್ರಮುಖವಾದಂಥವ್ರು. ಅವರು ಮಂತ್ರಿ ಆಗಿದ್ರು, ಎಮ್ ಎಲ್ ಎ ಆಗಿದ್ರು, ಎಲ್ಲವನ್ನ ತ್ಯಾಗ ಮಾಡಿ ಪಾರ್ಟಿಗೆ ಬಂದವ್ರೆ. ಅದರಿಂದ ನಮ್ಮ ಯಡಿಯೂರಪ್ಪನವ್ರಿಗೆ ಬಹಳ ಪ್ರೀತಿ ಇರ್ತಕ್ಕಂಥದ್ದು ಎಂ ಟಿ ಬಿ ನಾಗರಾಜ್ ಅವರು. ಆ ದೃಷ್ಟಿಯಿಂದ ಅವ್ರಿಗೇನೇನು ಹೇಳಿದ್ರಿ ಅದನ್ನು ನಡ್ಕೊಳೋ ಅಂಥದ್ದು ಕೂಡ ನಮ್ಮ ಜವಾಬ್ದಾರಿ ಇದೆ. ಆ ದೃಷ್ಟಿಯಿಂದ ಪಾರ್ಟಿ ಅಧ್ಯಕ್ಷರ ಜೊತೆ ಮತ್ತು ಯಡಿಯೂರಪ್ಪನವ್ರ ಜೊತೆ ಮಾತಾಡಿ ನನ್ನ ಸಪೋರ್ಟ್ ಅಂತೂ ನಿರಂತರವಾಗಿ ಎಂ ಟಿ ಬಿ ನಾಗರಾಜ್ ಅವರಿಗೆ ಇರ್ತೈತೆ. ಹೊಸಕೋಟೆಗೆ ನಮಗೆ ಇವರೇ ನಾಯಕರು, ಬೇರೆ ಯಾರನ್ನೂ ಸೇರಿಸೋ ಪ್ರಶ್ನೆನೂ ಇಲ್ಲ, ಯಾರನ್ನೂ ತಗೊಳೋ ಪ್ರಶ್ನೆನೂ ಇಲ್ಲ, ಯಾರು ಬಂದರೂ ತಗೊಳಲ್ಲ. ಹೊಸಕೋಟೆಗೆ ಎಂ ಟಿ ಬಿ ನಾಗರಾಜ್ ಅವರೇ ನಮ್ಮ ಸರ್ವೋಚ್ಚ ನಾಯಕರು.
ಯಡಿಯೂರಪ್ಪನವರು ನುಡಿದಂತೆ ನಡೆದಿದ್ದಾರೆ. ಈಗ ಈಗೆಲ್ಲ ನಾವು ನಾವೆಲ್ಲನೂ ಈಗ ಅವರ ಇದರಲ್ಲೇ ತಾನೇ ಆಗಿರೋದು. ಈಗ ನಮಗೆಲ್ಲ ಹೇಳಿದರು, ನಿಮಗೆಲ್ಲ ಮಂತ್ರಿ ಮಾಡ್ತೀವಿ ಅಂತೇಳಿ ಮಾಡಿದ್ದಾರೆ. ನಾನು ಬಸವರಾಜ್ ಇರ್ಬೋದು, ಎಲ್ಲ ಇರ್ಬೋದು, ಶಿಸ್ತಿನ ಸಿಪಾಯಿ ಕೆಲಸ ಮಾಡ್ತಾ ಇದ್ದೇವೆ. ಇನ್ನೂ ಮೂರು ಜನಕ್ಕೂ ಇದೆ, ಆ ಮೂರು ಜನಕ್ಕೂ ಕೊಡಿ ಅಂತ ಅವತ್ತು ಹೇಳಿದ್ದೇವೆ. ಇವತ್ತು ನಾವು ಅವ್ರ ಪರವಾಗಿದ್ದೇವೆ.
ಚುನಾವಣೆ ಬಂದಿದೆ. ಸೊ ತಮ್ಮ ತಂಡದಲ್ಲಿದ್ದಂಥ ಇನ್ನೊಂದಿಬ್ಬರಿಗೂ ಕೂಡ ಸ್ಥಾನಮಾನಗಳಾಗಿಲ್ಲ.
ಅದನ್ನು ಹೈಕಮಾಂಡು ಮತ್ತು ಮುಖ್ಯಮಂತ್ರಿ ತೀರ್ಮಾನ ತಗೋತಾರೆ, ನಮ್ಮ ನಮ್ಮ ವ್ಯಾಪ್ತಿಲಿಲ್ಲ ಅದು.
ಸಂಬಂಧಪಟ್ಟಂತ ಹೆಚ್ಚಿನ ಅಪ್ಡೇಟ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಚಿದಾನಂದ್ ಪಟೇಲ್, ನೋಡ್ತಾ ಇದ್ದೀವಿ ವಿಧಾನ ಪರಿಷತ್ನ ಸ್ಥಾನ ಕೂಡ ತೆರವಾಗ್ತಾ ಇರುವಂತದ್ದು. ರಾಜ್ಯಸಭೆಯ ಜೊತೆ ಜೊತೆಗೆ ಬಿಜೆಪಿಯಲ್ಲಿ ಯಾವ ರೀತಿಯಾಗಿದೆ ಪೈಪೋಟಿ ಆ ಸ್ಥಾನಗಳಿಗೆ?
ಪೃಥ್ವಿರಾಜ್ ಆರ್ನಳ್ಳಿ ಆಡಳಿತ ಪಕ್ಷ ಆಗಿದ್ರಿಂದ ಬಿಜೆಪಿಗೆ ಏನು ನಾಲ್ಕು ಸ್ಥಾನಗಳನ್ನ ನಿರಾಯಾಸವಾಗಿ ಪರಿಷತ್ ಸ್ಥಾನಗಳನ್ನ ಪಡೆದುಕೊಳ್ಬಹುದು. ಹಾಗಾಗಿ ಆ ನಾಲ್ಕು ಸ್ಥಾನಗಳ ಸ್ಥಾನಕ್ಕೆ ಹದಿನಾಲ್ಕಕ್ಕೆ ಹೆಚ್ಚು ಜನ ಆಕಾಂಕ್ಷಿಗಳಿರುವಂತದ್ದು. ಒಂದ್ ಕಡೆ ಮೂಲ ಮತ್ತು ವಲಸಿಗರ ನಡುವೆ ಪೈಪೋಟಿ ಆಗಿದೆ, ಮತ್ತೊಂದ್ ಕಡೆ ಮುಖ್ಯಮಂತ್ರಿಗಳು ನಾಮನಿರ್ದೇಶನ ಬೇರೆ ಇದೆ. ಆದ್ರೆ ಪ್ರಮುಖವಾಗಿ ಈಗಾಗಲೇ ವಲಸಿಗ ಅಂತ ಕರೆದುಕೊಳ್ತಕ್ಕಂಥ H M Vishwanath, M T B Nagaraj, R Shankar ಮತ್ತು ಸಿ ಪಿ ಯೋಗೇಶ್ವರ್ ಅವರು ತಮಗೆ ಎಂ ಎಲ್ ಸಿ ಸ್ಥಾನವನ್ನು ಕೊಡಬೇಕು, ಆ ಮುಖಾಂತರ ಮಂತ್ರಿ ಮಾಡ್ಬೇಕಂತ ಹೇಳಿ ಒತ್ತಡವನ್ನು ಹಾಕಿದ್ದಾರೆ. ಈಗಾಗಲೇ ಆರ್ ಶಂಕರ್ ಅವರಿಗೆ ರಾಣೆಬೆನ್ನೂರು ಕ್ಷೇತ್ರವನ್ನ ಕೆಲವೊಂದ್ ಕಡೆ ಅವರಿಗೆ ತ್ಯಾಗ ಮಾಡಿದ್ರು. ಹಾಗಾಗಿ ಆರ್ ಶಂಕರ್ ಅವರಿಗೆ ಈಗಾಗಲೇ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಿದೆ. ಉಳಿದಂತ ಎರಡು ಸ್ಥಾನಗಳಿಗೆ ಈಗಾಗಲೇ ದೊಡ್ಡ ಮಟ್ಟದ ಪೈಪೋಟಿ ಆರಂಭ ಆಗಿದೆ. ಒಂದ್ ಕಡೆ ಎಚ್ ವಿಶ್ವನಾಥ್ ರವರು ಮೈಸೂರು ಮೈಸೂರು ಚಾಮರಾಜನಗರ ಸಂಸದ ವಿ ಶ್ರೀನಿವಾಸ್ ಪ್ರಸಾದ್ ಮುಖಾಂತರ ಎಚ್ ವಿಶ್ವನಾಥ್ ರವರು ಲಾಬಿ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಎಂ ಟಿ ಬಿ ನಾಗರಾಜ್ ಅವರಿಗೆ ಕೊಡಬೇಕು, ಯಾಕಂತ ಹೇಳಿದ್ರೆ ಅವರು ಚುನಾವಣಾ ಸಂದರ್ಭದಲ್ಲೂ ಕೂಡ ಅವರಿಗೆ ಅನ್ಯಾಯ ಆಗಿದೆ. ಪ್ರಮುಖವಾಗಿ ಚುನಾವಣಾ ಸಂದರ್ಭದಲ್ಲಿ ಬಿಜೆಪಿಯ ಲೋಕಸಭಾ ಅಭ್ಯರ್ಥಿ ಅವರಿಗೆ ಬೆಂಬಲವನ್ನು ಕೊಟ್ಟಿಲ್ಲ. ಜೊತೆಗೆ ಅವರ ಪುತ್ರರನ್ನ ಪರೋಕ್ಷವಾಗಿ ಕಣಕ್ಕಿಳಿಸಿ ಅವರ ಸೋಲಿಗೆ ಕಾರಣಕರ್ತರಾದರು. ಜೊತೆಗೆ ಆಪರೇಷನ್ ಕಮಲದಲ್ಲಿ ಬಹಳಷ್ಟು ಸಹಕಾರ ಮಾಡಿದ್ರೆ ಅವರಿಗೆ ಕೊಡ್ಬೇಕಂತೇಳಿ ಆರ್ ಅಶೋಕ್ ಸೇರಿದಂತೆ ಅನೇಕರು ಕೂಡ ಅವರ ಪರವಾಗಿ ಲಾಬಿಯನ್ನು ಮಾಡ್ತಿದ್ದಾರೆ.
Okay
ಮತ್ತೊಂದು ಕಡೆ ಮೂಲ ಬಿಜೆಪಿಗರು ಕೂಡ ಒತ್ತಡವನ್ನು ಏರ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಎ ಎಚ್ ಆನಂದ್ ಇರ್ಬೋದು, ಸುನೀಲ್ ವಲ್ಯಾ ವಲ್ಯಾಪುರ ಇರ್ಬೋದು, ಭಾನುಪ್ರಕಾಶ್ ಇರ್ಬೋದು, ನಿರ್ಮಲ್ ಸುರಾನ ಇರ್ಬೋದು, ಅನೇಕರು ನಮ್ಗೆ ಕೊಡಿ, ನಾವು ಮೂಲ ಬಿಜೆಪಿಗರು ಆಗಿದ್ರಿಂದ ನಮ್ಗೆ ಕೊಡಿ ಅಂತೇಳಿ ಒತ್ತಡವನ್ನು ಹಾಕ್ತಿದ್ದಾರೆ. ಒಟ್ಟಿನಲ್ಲಿ ಬಿಜೆಪಿಯಲ್ಲಿ ಈ ಪರಿಷತ್ನ ನಾಮನಿರ್ದೇಶನ ಮತ್ತು ಪರಿಷತ್ ಆಯ್ಕೆ ಸಂಬಂಧಪಟ್ಟ ವಿಚಾರವಾಗಿ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ.
okay okay thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Prithviraj.
ಇನ್ನ ಬಿಜೆಪಿಯಲ್ಲಿ ಶುರುವಾಗಿದೆ ಪರಿಷತ್ ಫೈಟ್ ಯಾವ ರೀತಿಯಾಗಿ ಅನ್ನೋದನ್ನ ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು. ಇನ್ನ ಪರಿಷತ್ ಸ್ಥಾನ ನೀಡಬೇಕು ಅಂತ ಕೇಳಿದ್ದೇನೆ ಅಂತ ನ್ಯೂಸ್ ಏಟೀನ್ಗೆ ಎಂ ಟಿ ಬಿ ನಾಗರಾಜ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾರಣಾಂತರದಿಂದ ಚುನಾವಣೆಯಲ್ಲಿ ಸೋತಿದ್ದೇನೆ, ಅಂತಿಮವಾಗಿ ಮುಖ್ಯಮಂತ್ರಿಗಳು ತೀರ್ಮಾನವನ್ನ ಮಾಡ್ತಾರೆ. ಶಂಕರ್ ಆಗಿರ್ಬೋದು, ವಿಶ್ವನಾಥ್ ಬಗ್ಗೆನೂ ಕೂಡ ಸಿಎಂ ತೀರ್ಮಾನವನ್ನ ಮಾಡ್ತಾರೆ ಅಂತ ನ್ಯೂಸ್ ಏಟೀನ್ಗೆ ಎಂ ಟಿ ಬಿ ನಾಗರಾಜ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಎಂ ಎಲ್ ಸಿ ಸ್ಥಾನದ ಆಕಾಂಕ್ಷೆ ಆಗಿರ್ತಕ್ಕಂಥ ಎಂ ಟಿ ಬಿ ನಾಗರಾಜ್ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್, ಅಂತಿಮವಾಗಿ ಎಂ ಎಲ್ ಸಿ ಸ್ಥಾನಗಳು ಸಾಕಷ್ಟು ಖಾಲಿಯಾಗಿದೆ, ಈ ಬಾರಿ ಕೂಡ ತಮಗೆ ಕೊಡಬೇಕು ಅಂತಕ್ಕಂಥ ಮಾತ್ ಮಾತಿದೆ. ಹೀಗಾಗಿ ಮುಖ್ಯಮಂತ್ರಿಗಳು ಮತ್ತು ಪಕ್ಷ ಏನ್ ಹೇಳುತ್ತೆ ಅಂತ ಈ ನಿಟ್ಟಿನಲ್ಲಿ?
ನೋಡಿ, ಈಗ ಭಾರತೀಯ ಜನತಾ ಪಾರ್ಟಿ ಮೇಲೆ ಆ ಪಾರ್ಟಿಯ ಅಧ್ಯಕ್ಷರು ಮತ್ತು ನನ್ನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರ ಮೇಲೆ ವಿಶ್ವಾಸ ಇಟ್ಟು, ಭರವಸೆ ಇಟ್ಟು ನಾನು ಆ ಪಕ್ಷಕ್ಕೆ ಮಂತ್ರಿ ಸ್ಥಾನ, ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೇನೆ. ಕೆಲವು ಕಾರಣಾಂತರಗಳಿಂದ ನಾನು ಆ ಚುನಾವಣೆಯಲ್ಲಿ ಸೋತಿದ್ದೇನೆ. ಅದರಿಂದ ನಾನು ಅವರ ಒಂದು ಅವ್ರ ಮೇಲೆ ಒಂದು ಭರವಸೆಗಳು ಇಟ್ಕೊಂಡಿದ್ದೇನೆ. ಆ ಪಕ್ಷ ಮತ್ತು ಮಾನ್ಯ ಯಡಿಯೂರಪ್ಪನವರು ಮತ್ತು ನಮ್ಮ ಅಶೋಕ್ ಜಿ ಅವರು ಈಗ ಬ ಬೊಮ್ಮಾಯಿಯವರಲ್ಲಿಗೆಲ್ಲ ಮಾತನಾಡಿದ್ದಾರಲ್ಲ, ಅವ್ರ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದೇನೆ. ಅವರು ಏನು ತೀರ್ಮಾನ ಮಾಡಿದ್ರು ಆ ತೀರ್ಮಾನಕ್ಕೆ ನಾನು ನನ್ನ ಒಪ್ಪಿಗೆ ಇದೆ, ಸಹಮತ ಇದೆ.
ಅಲ್ಲ ಸರ್, ಪ್ರಮುಖವಾಗಿ ಶಂಕರ್, ವಿಶ್ವನಾಥ ಮತ್ತು ತಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಒಂದೇ ಸಮುದಾಯದ ಮೂರು ವ್ಯಕ್ತಿಗಳಿಗೆ ಹ್ಯಾಕ್ ಕೊಡಬೇಕು ಅಂತಕ್ಕಂಥ ದೊಡ್ಡ ಪ್ರಶ್ನೆ ಯಡಿಯೂರಪ್ಪನವ್ರನ್ನ ಕಾಡ್ತಾ ಇದೆ ಅಂತೆ.
ನಿಜಾನೇ, ಅದು ಪಕ್ಷದವರು ಏನೇ ತೀರ್ಮಾನ ತಗೊಳ್ಳಿ ಆ ತೀರ್ಮಾನಕ್ಕೆ ನನ್ನ ಸಹಮತ ಇದೆ.
ಅಲ್ಲ, ಮುಖ್ಯಮಂತ್ರಿಗಳ ಜೊತೆ ತಾವೇನಾದ್ರು ಮಾತಾಡಿದಿರಾ?
ಮುಖ್ಯಮಂತ್ರಿಗಳ ಜೊತೆ ನಾನೇನು ಮಾತನಾಡಲಿಲ್ಲ. ಈಗ ಕಳೆದ ವಾರ ಒಂದು ಎಂಟು ದಿವಸದ ಹಿಂದೆ ಹೋಗಿದ್ದೆ, ಹೋಗಿ ಮಾತನಾಡಿಸಿ ಅವ್ರಿಗೊಂದು ನಮಸ್ಕಾರ ಮಾಡಿ ಬಂದಿದ್ದೀನಿ.
ಏನಂದ್ರು ಸರ್?
ಸಮಯ ಸಂದರ್ಭಗಳು ಬರಲಿ, ಅದನ್ನು ಸರಿಪಡಿಸೋಣ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ಅಶೋಕ್ ಅವರು ಹೇಳ್ತಾ ಇದ್ರು, ಬೊಮ್ಮಾಯಿ ಮತ್ತೆ ನಾವೆಲ್ಲ ಇದೀವಿ, ಒಂದು ಇವ್ರನ್ನ ಕೈ ಬಿಡಬಾರ್ದು ಅಂತ ತೀರ್ಮಾನ ಮಾಡಿದೀವಿ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಅಂದ್ರೆ ಎಲ್ಲೋ ಒಂದ್ ಕಡೆ ಎಂ ಟಿ ಬಿ ನಾಗರಾಜ್ ಅವರು ವಿಧಾನ ಪರಿಷತ್ ಸದಸ್ಯರಾಗ್ತಾರೆ ಅಂತ ಅನಿಸ್ತಿಲ್ವಾ?
ಆ ಪಕ್ಷಕ್ಕೆ ಸೇರ್ಪಡೆ ಆಗೋವಾಗ, ನನ್ನ ಕರ್ಕೊಂಡು ಹೋಗೋವಾಗ ನಮ್ಮ ಅಶೋಕ್ ಅವರೇ ಆರು ಜನ ಶಾಸಕರು ಅವತ್ತು ರಾತ್ರಿ ನಮ್ಮ ಮನೆಗೆ ಬಂದಿದ್ರು ಒಂದು ಗಂಟೆನಲ್ಲಿ. ಆವತ್ತು ನಮಗೆ ಹೇಳಿ ನಮಗೂ ಕೂಡ ಅವರು ಎಲ್ಲ ಭರವಸೆಗಳು ಕೊಟ್ಟಿದ್ದಾರೆ. ನಾವು ಯಾವತ್ತೂ ನಿಮ್ಮ ಜೊತೆನೇ ಇರ್ತೀವಿ, ನೀವು ಇವತ್ತು ನಮ್ಮ ಪಕ್ಷಕ್ಕೆ ಬರಬೇಕು ಅಂತೇಳಿ ಕೇಳ್ಕೊಂಡಾಗ ಮುಖ್ಯಮಂತ್ರಿಗಳು ಮತ್ತು ಇವರೆಲ್ಲ ಕೇಳ್ಕೊಂಡಾಗ ನಾನು ಭಾಳ ಸಂತೋಷವಾಗಿ ಒಪ್ಪಿ ನಾನು ಬಂದಿದ್ದೇನೆ. ಇವತ್ತು ಅವ್ರು ಯಾವುದೇ ತೀರ್ಮಾನ ತಗೊಂಡ್ಲಿ, ಅವ್ರ ತೀರ್ಮಾನಕ್ಕೆ ನಾನು ಯಾವತ್ತೂ ಕೂಡ ನನ್ನ ಸಹಮತ ಇದೆ.
ಅಂದ್ರೆ ಎಂ ಟಿ ಬಿ ನಾಗರಾಜ್ ಅವ್ರಿಗೆ ಒಂದು ಭರವಸೆ ಇದೆ, ಪರಿಷತ್ ಸದಸ್ಯರಾಗ್ತೀವಿ ಅಂತ.
ಇಲ್ಲ, ಅವ್ರು ಏನೇ ಮಾಡಿದ್ರು ಅದಕ್ಕೆ ನಾನು ಒಪ್ಪಿಗೆ ಇದೆ.
ಮುಖ್ಯಮಂತ್ರಿಗಳು ಮತ್ತು ಪಕ್ಷ ತೆಗೆದುಕೊಳ್ಳತಕ್ಕಂಥ ತೀರ್ಮಾನಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತಕ್ಕಂಥ ಒಂದು ಮಾತನ್ನು ಅವರು ನ್ಯೂಸ್ ಏಟೀನ್ ಕನ್ನಡಕ್ಕೆ ಸ್ಪಷ್ಟಪಡಿಸಿದ್ದಾರೆ. ರಾಯುಡು ಜೊತೆ ಶ್ರೀನಿವಾಸ ಕಟ್ಟಿ, News eighteen Kannada, ಬೆಂಗಳೂರು.
ಇದು ಬಿಜೆಪಿಯ ಲೆಕ್ಕಾಚಾರ ಆಯ್ತು. ಇನ್ನು ಪರಿಷತ್ ಚುನಾವಣೆಗೆ ಕೈ ಮತ್ತೆ ತೆನೆ ಭಾರಿ ಲೆಕ್ಕಾಚಾರವನ್ನ ಆಗ್ತಾ ಇದೆ. ಕಾಂಗ್ರೆಸ್ ಎರಡು ಸ್ಥಾನಗಳ ಮೇಲೆ ಜೆಡಿಎಸ್ ಕಣ್ಣನ್ನ ಇಟ್ಟಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ರಾಜ್ಯಸಭೆ ಕಾಂಗ್ರೆಸ್ಗೆ ಬಿಟ್ಟು ಪರಿಷತ್ಗೆ ಟವಲ್ ಹಾಕ್ಲಿಕ್ಕೆ ಜೆಡಿಎಸ್ ಏನಾದ್ರೂ ಮುಂದಾಗಿದೆಯಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಟೋಟಲ್ ಆಗಿ ಏಳು ಸ್ಥಾನಗಳು ಖಾಲಿ ಆಗ್ತಾ ಇದಾವೆ. ಅದರಲ್ಲಿ ಎರಡು ಸ್ಥಾನ ಕಾಂಗ್ರೆಸ್, ಒಂದು ಸ್ಥಾನ ಜೆಡಿಎಸ್ ಈಸಿಯಾಗಿ ಗೆಲ್ಬಹುದು. ಬಟ್ ರಾಜ್ಯಸಭೆಯ ಲೆಕ್ಕಾಚಾರ ಕೂಡ ಇದರಲ್ಲಿ ಅಡಗಿರುವಂತದ್ದು. ಈ ಬಗ್ಗೆ ಸಮಾಲೋಚನೆಯನ್ನ ನಡೆಸ್ತಾ ಇದ್ದಾರಂತೆ ದೇವೇಗೌಡರು ಅಂತ ಹೇಳಲಾಗ್ತಾ ಇದೆ. ಡಿ ಕೆ ಶಿವಕುಮಾರ್ ಕೂಡ ಗೌಡರ ನಿರ್ಧಾರಕ್ಕೆ ಬೆಂಬಲವನ್ನ ಕೊಡುವಂತ ಸಾಧ್ಯತೆ ಇದೆ. ಆದ್ರೆ ಜೆಡಿಎಸ್ ಸಹವಾಸ ಬೇಡ ಅಂತ ಹೇಳ್ತಾ ಇದ್ದಾರೆ ವಿರೋಧ ಪಕ್ಷದ ನಾಯಕರಾಗಿರುವಂತ siddaramaiah ನವರು. ಈಗ ಆಲ್ರೆಡಿ ನಾವು ಕಾಂಗ್ರೆಸ್ ಅಂತರವನ್ನ ಕಾಯ್ದುಕೊಂಡಿದ್ದೀವಿ, ಮತ್ತೆ ಯಾಕೆ ಜೆಡಿಎಸ್ ಜೊತೆ ಹೋಗ್ಬೇಕು, ಮೈತ್ರಿಯನ್ನ ಮಾಡ್ಕೊಳ್ಬೇಕು ಅನ್ನೋದು siddaramaiah ನವರ ನಿರ್ಧಾರ ಅಂತ ಹೇಳಲಾಗ್ತದೆ. ಬಟ್ ಏನ್ ಬೇಕಾದ್ರೂ ಆಗ್ಬೋದು. ನ್ಯೂಸ್ ಮುಂದುವರಿಯುತ್ತೆ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.